ಹಾಯ್ ಹಲೋ, Revathi Kannada vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಎಲ್ಲಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ನಾವಿವತ್ತು ಬಂದುಬಿಟ್ಟು ನಮ್ಮ ಮನೆಯವ್ರ ಚಿಕ್ಕಪ್ಪನ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಅವ್ರ ಮನೇಲಿ ತಿರುಪತಿಗೆ ಹೋಗಿ ಬಂದಿದ್ರು. ಹಾಗೆ ಇವತ್ತು ತುಳಸಿ ವಿವಾಹ ದ್ವಾದಶಿ ಇರೋದ್ರಿಂದ ಇವತ್ತೇ ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆ, ಸಂಜೆ ಕಾರ್ತಿಕ ಇತ್ತು. ನಾವು ಬೆಳಗ್ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದ್ವಿ. ಪೂಜೆ ಆಗ್ತಾ ಇತ್ತು ಒಳಗೆ, ಅಂದರೆ ಹೋಮ ಎಲ್ಲ ಮಾಡಿದ್ರಿಂದ ಸ್ವಲ್ಪ ಜನ ಜಾಸ್ತಿ ಇದ್ದಿದ್ದರಿಂದ ನಾವು ಪೂಜೆ ಆಗೋವರೆಗೂ ಇಲ್ಲೇ ಕೂತು ನೆಕ್ಸ್ಟು ದೇವರಿಗೆ ಕೈ ಮುಗಿಯೋದಕ್ಕೆ, ಅಕ್ಷತೆ ಹಾಕೋದಕ್ಕೆ ಒಳಗಡೆ ಹೋದ್ವಿ. ಇದು ನೋಡ್ತಾ ಇರ್ಬೋದು ಮುರುಘಾಮಠ ಅವರು ಮನೆ ಇರೋದು. ನಮ್ಮನೆಯವರ ದೊಡ್ಡಮ್ಮ ಇದ್ದಾರಲ್ಲ, ನಮ್ಮ ಅತ್ತೆಯ ಅಕ್ಕ, ಅವರು ಮದುವೆ ಆಗಿ ಬಂದಿರೋದು ಇದೇ ಮನೆಗೆ. ಅವರ ಗಂಡನ ಮನೆ ಇದೆ. ಅವರು ಈಗ ಭದ್ರಾವತಿಯಲ್ಲಿದ್ದಾರೆ. ನಾನು ಕೆಲವು ವೀಡಿಯೋಗಳಲ್ಲಿ ಅವರನ್ನು ಪರಿಚಯ ಮಾಡಿಕೊಟ್ಟಿದ್ದೀನಿ ನೋಡ್ರಿ. ರಿಲೇಷನ್ನು ಹಾಗೆ ಫ್ರೆಂಡ್ಸು ಎಲ್ಲರೂ ಸಹಿತ ಪೂಜೆಗೆ ಆಗ್ತಾ ಇತ್ತು, ಕೂತಿದ್ವಿ ನಾವೆಲ್ಲ. ಹಾಗೆ ಮಧ್ಯಾಹ್ನದವರೆಗೂ ಇಲ್ಲೇ ಪೂಜೆ ಆಯಿತು. ನೆಕ್ಸ್ಟು ಸಂಜೆ ತುಳಸಿ ಕಾರ್ತಿಕಕ್ಕೆ ನಾನು ನಮ್ಮ ಫ್ರೆಂಡ್ಸ್ ಮನೆಗೆಲ್ಲ ಹೋಗಿದ್ದೀನಿ. ಆ ವಿಡಿಯೋ ಎಲ್ಲ ಇದೆ, ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಏನೇ ಫಂಕ್ಷನ್ ಆದರೂ, ಯಾವುದೇ ಪೂಜೆಗೆ ಹೋದರೂ ನಾನು ಪ್ರತಿಯೊಂದು ವೀಡಿಯೋನೂ ನಮ್ಮ Revathi Kannada vlogsಲ್ಲಿ ಹಾಕ್ತಾ ಇರ್ತೀನಿ. ಹಾಗೆ ವಿಡಿಯೋ ನೋಡಿ ಇಷ್ಟ ಆದವರು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವರ ಫ್ಯಾಮಿಲಿ ಎಲ್ಲರೂ, ಮಕ್ಕಳು, ಸೊಸೆಯರು, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಅಲ್ಲಿ ಕೂತಿದ್ದಾರಲ್ಲ ಆ ಕಡೆ ಅವರು ರಮಾ ಆಂಟಿ, ಅವರ ಮನೆಯ ಸತ್ಯನಾರಾಯಣ ಸ್ವಾಮಿ ಪೂಜೆ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಚೇರ್ ಮೇಲೆ ಕೂತಿದ್ದಾರಲ್ಲ ಅವರು ರಮಾ ಆಂಟಿ, ಶೇಖರ್ ಅಂಕಲು, ನಮ್ಮ ಮನೆಯವರ ಚಿಕ್ಕಪ್ಪ ಚಿಕ್ಕಮ್ಮ, ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಪಾಲ್ಗೊಂಡಿದ್ರು. ಹಾಗೆ ಪ್ರತಿಯೊಬ್ಬರು ಬಂದಿದ್ದರು. ಹಾಗೆ ಪೂಜೆನೂ ಚೆನ್ನಾಗಿತ್ತು. ಹಾಗೆ ಪ್ರಸಾದ ಎಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಇವತ್ತು ತುಂಬ ವಿಶೇಷವಾದ ದಿನ, ತುಳಸಿ ವಿವಾಹ ಹಾಗೆ ದ್ವಾದಶಿ. ನಮಗೆ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ ಆಗಿರ್ಬೋದು, ತಿರುಪತಿಗೆ ಹೋಗಿ ಬಂದಿದ್ರು ಆ ಪ್ರಸಾದ ಆಗಿರ್ಬೋದು, ತುಂಬ ಪುಣ್ಯ ಮಾಡಿದ್ವಿ ಅನ್ಬೋದು ಈ ದಿನ ಸಿಗೋದಕ್ಕೆ. ಹಾಗಾಗಿ ಮಿಸ್ ಮಾಡ್ದೇ ಇವತ್ತು ಭಾನುವಾರ ಆಗಿದ್ದರಿಂದ ನಾನು ಸಹ ಸರಸ್ವತಿ ಮತ್ತು ಸುರೇಖಾ ಮಾಮಿ, ಸವಿತಾ ಮಾಮಿ ಇವರೆಲ್ಲ ಪರಿಚಯ ಇದ್ದಾರೆ ನಿಮಗೆ. ನನ್ನ ವಿಡಿಯೋ ರೆಗ್ಯುಲರಾಗಿ ನೋಡೋರಿಗೆ ಇವರೆಲ್ಲ ಗೊತ್ತು. ಹಾಗೆ ಇವತ್ತೇನಾದರೂ ಹೊಸದಾಗಿ ನಮ್ಮ ವಿಡಿಯೋಕ್ಕೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು, ಇವರು 3 ಜನ ಗಂಡು ಮಕ್ಕಳು, ಒಬ್ಬಳು ಮಗಳು, ಎಲ್ಲರೂ ಸಹಿತ ಇದ್ದರು. ಮಗಳು ಎಕ್ಸಾಮ್ ಬರೆಯೋದಕ್ಕೆ ಜಲಜಾಕ್ಷಿ, ಅವಳು ಶಿವಮೊಗ್ಗ ಹೋಗಿದ್ಲು, ಸಂಜೆ ಬರ್ತಾಳೆ ಅಂತ ಹೇಳಿದ್ರು. ಹಾಗೆ 3 ಜನ ಗಂಡು ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ಇದ್ದರು. ಭಟ್ರು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಸ್ವಾಮಿಗೆ ಆರತಿ ಇತ್ತು. ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಎಷ್ಟು ಮನಸ್ಸಿಗೆ ಖುಷಿ ಅಂದರೆ, ಸತ್ಯನಾರಾಯಣ ಸ್ವಾಮಿ ಪೂಜೆಯ ಪ್ರಸಾದಕ್ಕೆ ವಿಶೇಷವಾದ ಒಂದು ಶಕ್ತಿ ಇದೆ. ಹಾಗೆಯೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಆರತಿ ಹಾಡು ಅಂದರೆ ನಮಗೆಲ್ಲರಿಗೂ ತಕ್ಷಣಕ್ಕೆ ಬರುವಂಥದ್ದು ಅಂದರೆ ಕಾಪಾಡು ಶ್ರೀ ಸತ್ಯನಾರಾಯಣ ಅಂತ ಹೇಳ್ಬಿಟ್ಟು. ಇದು ಪ್ರತಿಯೊಬ್ಬರ ಮನೆ ಮನೆಯಲ್ಲೂ ಹಾಗೆ ಹೆಣ್ಮಕ್ಳ ಬಾಯಲ್ಲೂ ಇರುತ್ತೆ. ನೋಡಿ, ಸ್ವಾಮಿ ಅಲಂಕಾರ ಸಹ ತುಂಬ ಚೆನ್ನಾಗಿ ಮಾಡಿದರು, ಪೂಜೆ ಸಹ ತುಂಬ ಚೆನ್ನಾಗಾಗಿತ್ತು. ನಮಗೆ ಈ ಒಂದು ವಿಶೇಷವಾದ ದಿನದಂದು ಸ್ವಾಮಿಯ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಸಿಕ್ತಲ್ಲ ಅಂತ ತುಂಬಾ ಖುಷಿ ಆಯಿತು. ನೋಡ್ತಾ ಇರ್ಬೋದು. ಹಾಗೆ ಎಲ್ಲರೂ ಸಹಿತ ಅಂದರೆ ಹೋಮ ಮಾಡಿಸಿದ್ರಿಂದ ತುಂಬಾ ಹೋಮದ ಹೊಗೆ ಇತ್ತಲ್ವ, ತೀರಾ ಅಂದರೆ ಜೋರಾಗಿ ಹೇಳೋದಕ್ಕಾಗಿಲ್ಲ, ಕೆಮ್ಮು ಬರುತ್ತಾ ಇತ್ತು. ಈ ರೀತಿ ಇತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಮುರುಘಾ ಮಠದಲ್ಲಿ. ಅಂದರೆ ನಮ್ಮ ಆನಂದಪುರದಿಂದ ಶಿವಮೊಗ್ಗ ಹೋಗೋ ರೋಡು ಸ್ವಲ್ಪ ದೂರ ಆಗುತ್ತೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ಇನ್ನು ಊಟಕ್ಕೆ ಹೋಗಬೇಕಿತ್ತು. ನಾನು, ಸುರೇಖಾ ಮಮ್ಮಿ, ಸವಿತಾ ಮಮ್ಮಿ, ಹಾಗೆ ಸರಸ್ವತಿ ಎಲ್ಲರೂ ಸಹಿತ ಮಾತಾಡ್ತಾ ನಿಂತ್ಕೊಂಡಿದ್ವಿ. ಹಾಗೆಯೇ ನಾನು ವಿಡಿಯೋ ಮಾಡ್ತೀನಿ ಅಂದೆ. ನೋಡಿ, ಸರಸ್ವತಿ ಹೇಗೆ ಹೆಗ್ಲು ಮೇಲೆ ಕೈ ಹಾಕ್ಕೊಂಡು ಕೂತಿದ್ದಾಳೆ. ಹಾಗೆಯೇ ಊಟಕ್ಕೆಲ್ಲ ರೆಡಿ ಆಯಿತು. ಇನ್ನು ಇವತ್ತು ಬೇಗನೆ ಮನೆಗೆ ಹೋಗಬೇಕಿತ್ತು, ಯಾಕಂದರೆ ಸಂಜೆ ತುಂಬ ಮನೆಗಳಲ್ಲಿ ಕಾರ್ತಿಕ ಕರೆದಿದ್ರು. ಹಾಗೆ ನಮ್ಮ ಮನೆಯಲ್ಲೂ ಸಹಿತ ದೀಪಗಳನ್ನು ಹಚ್ಚಬೇಕಲ್ವ. ಹಾಗೆ ನೋಡಿ, ಊಟ ಸಹ ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಹೋಳಿಗೆ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಹಾಗೆ ಊಟ ಮಾಡಿಕೊಂಡು ನಾವು ಇನ್ನು ಮನೆಗೆ ಹೋದ್ವಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸಂಜೆ ನಾನು ನಮ್ಮ ಫ್ರೆಂಡ್ಸ್ ಮನೆಗೆಲ್ಲ ಕಾರ್ತಿಕಕ್ಕೆ ಹೋಗಿರುವಂಥ ವಿಡಿಯೋ ಇದೆ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡ್ತಾ ಇದ್ದೀರಲ್ವ, ಊಟ ಸಹ ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವರು ನನ್ನನ್ನು ಬಿಟ್ಟು ಹೋಗಿದ್ರು. ಅಂದರೆ ಅವರು ಮಧ್ಯಾಹ್ನ ತನಕ ಅವ್ರಿಗೆ ಡ್ಯೂಟಿ ಇತ್ತು, ಅದನ್ನು ಮುಗಿಸ್ಬಿಟ್ಟು ಅವರು ನಾವು ಮನೆಗೆ ಹೋದ್ಮೇಲೆ ಬಂದುಬಿಟ್ಟು ಊಟ ಮಾಡಿಕೊಂಡು ಬಂದರು. ಊಟ ಬಡಿಸ್ತಿದ್ದಾರಲ್ಲ, ನೀಲಿ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ, ಇವರು ಸಹಿತ ರಮಾ ಆಂಟಿಯವರ ಸೊಸೆ. ಹಾಗೆ ಇನ್ನೊಬ್ಬರು ಸೊಸೆ ಮಗುನ ಮಲ್ಸೋಕೆ ಹೋಗಿದ್ರು. ಇನ್ನೊಬ್ಬರು ಸೊಸೆ ಪಾಪು ತುಂಬ ಚಿಕ್ಕದು, ಹಾಗಾಗಿ ಅವರು ಅಷ್ಟಾಗಿ ಕೆಲಸದಲ್ಲಿ ಪಾಲ್ಗೊಂಡಿರಲಿಲ್ಲ. ಅಂದರೆ ಅವರೀಗ ಬಾಣಂತಿ ಅಂತಾರಲ್ಲ ಹಾಗೆ, ಅಂದರೆ ಅವರು ನಿನ್ನೆ ಅಷ್ಟೇ ಅವರನ್ನು ಕರ್ಕೊಂಡ್ಬಂದಿದ್ರು. ಹಾಗೆ ಮನೆಯಲ್ಲಿ ಪ್ರತಿಯೊಬ್ಬರು ಸಹಿತ ಎಲ್ಲ ಕೆಲಸದಲ್ಲೂ ಪಾಲ್ಗೊಳ್ತಾರೆ, ಅದೇ ತುಂಬ ಖುಷಿ. ಹಾಗೆಯೇ ಯಾವುದೇ ಫಂಕ್ಷನ್ ಇದ್ದರೂ ಸಹಿತ ನಮ್ಮ ಮನೆಗೆಲ್ಲ ಅವರು ಮಿಸ್ ಮಾಡಲ್ಲ, ಅವ್ರ ಮನೆಗಳಿಗೂ ನಾವು ಮಿಸ್ ಮಾಡಲ್ಲ. ಹಾಗೆ ಇವತ್ತು 3-4 ಫಂಕ್ಷನ್ ಇತ್ತು, ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ವಿಶೇಷವಾದ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಹೇಳ್ಬಿಟ್ಟು ಬಂದೆ. ಹಾಗೆ ಇವ್ರು ಬಂದು ಯಾರು ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪರಿಚಯ ಮಾಡಿಕೊಡ್ತೀನಿ.
ಫ್ರೆಂಡ್ಸ್, ಇವ್ರು ಮಿಲಿಟರಿ ಮ್ಯಾನ್ ದಯಾನಂದ್ ಪೂಜಾರಿ ಅಂತ, ದೇಶ ಕಾಯೋ ಯೋಧರು ಇವರು. ಒಂದೆರಡು ಅನುಭವದ ಮಾತು ಹೇಳಿ.
ಅನುಭವದ ಮಾತು ಹೇಳ್ಬೇಕು ಅಂದ್ರೆ ಇನ್ನು ರಿಟೈರ್ಡ್ ಬಂದಿಲ್ಲ, ತುಂಬಾ ಇದೆ, ಇನ್ನು ಅನುಭವ ಆದ್ಮೇಲೆ ಹೇಳ್ತೀನಿ.
ನೋಡಿ, ಹೋಮ ಹಾಕ್ಸಿರೋದ್ರಿಂದ ಫುಲ್ಲು ಹೋಮದ ಹೊಗೆ. ಹಾಗೆ ಇವರು ನಾರಾಯಣ ಗುರುಗಳು, ನಿಮಗೆಲ್ಲ ಗೊತ್ತಿರ್ತಾರೆ. ಹಾಗೆ ನೋಡಿ, ಅವರ ಊಟ ಬಡಿಸ್ತಿದ್ರಲ್ಲ, ಅವ್ರ ಮಗನ ಬರ್ತಡೇ, 1 ವರ್ಷದ ಬರ್ತಡೇ ಫೋಟೋ ಹಾಕಿದ್ರು. ಎಷ್ಟು ಚೆನ್ನಾಗಿದೆ. ಮನೆ ಹೊಸದಾಗಿ ಕಟ್ಸಿರೋದು ಫ್ರೆಂಡ್ಸ್. ಅಂದರೆ ಒಂದು
ಹಾ ಹಾ ಹಾಯ್ ಅನ್ರಿ, ಹಾಯ್ ಹಾಯ್ ಅನ್ರಿ. ಇವರು ಅವರನ್ನ ಕಳಿಸಿಲ್ಲ, ನನ್ನ ವಿಡಿಯೋ ಮಾಡಿ. ಹಾ, ಮನೆಯವರೆಲ್ಲರೂ ಇಲ್ಲಿ ಸಿಗ್ತಾರೆ, ಅಷ್ಟು ಬಿಟ್ರೆ ಮತ್ತೆ ಎಲ್ಲೂ ಸಿಗ್ತಾ ಇಲ್ಲ.
ಜೊತೆಗಿಟ್ಟು ತೆಗಿಯೋಕ್ಕಾಗಿಲ್ಲ.
ಆ?
ಅವರಿಬ್ಬರಿಗೆ ಜೊತೆಗಿಟ್ಟು ಫೋಟೋ ತೆಗಿಯೋಕ್ಕಾಗಿಲ್ಲ.
ಪರವಾಗಿಲ್ಲ, ನಾವು ಹೇಳ್ತೀವಿ.
ಅವರಿಗೆ.
ನಾವು ಇಂತಿಂಥವ್ರು ಇಂತಿಂಥವ್ರ ಮನೆಯವರು ಅಂತ ಹೇಳ್ತೀನಿ.
ಅವಳೆಲ್ಲ ಪರಿಚಯ ಮಾಡಿಸ್ಕೊಡ್ತಾಳೆ.
ನಾ ಪರಿಚಯ ಮಾಡ್ತೀನಿ.
ಒಳ್ಳೆ ಜಾಲಿ ಇವರು.
ನಿಮ್ಮ ಹೆಸರು ಒಂದು ಗೊತ್ತಿಲ್ಲ, ನೀವು ಹೇಳ್ರಿ ಹೆಸರು.
ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಅವರಾ? ಇಲ್ಲಿ ಮುರುಘಾ ಮಠದ್ದು.
ಮನೆಯವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರು.
ಹಾ ಹಾ ಹಾ, ಊಟ ಮಾಡಿ ಮಾಡಿ. ಹೊಂಟೆ ಆಂಟಿ, ಬಾಯ್. ಹಾ, ತಗೊಂಡೆ. ಮಾಮಿ ಬಿಡ್ತಾರಂತೆ.
ಮಧ್ಯಾಹ್ನ ಅಷ್ಟಕ್ಕೆ ವಿಡಿಯೋ ಎಂಡ್ ಮಾಡಿದೆ ಫ್ರೆಂಡ್ಸ್. ಮನೆಗೆ ಬರೋ ಅಷ್ಟೊತ್ತಿಗೆ ಲೈಟ್ ಇರಲಿಲ್ಲ. ಅಲ್ಲಿ ನಮ್ಮ ಮನೆ ಪಕ್ಕಕ್ಕೆ ರಿಪೇರಿ ಮಾಡ್ತಾಯಿದ್ರು. ಇನ್ನು ಸಂಜೆ ದೀಪನೆಲ್ಲ ಹಚ್ಬಿಟ್ಟು ನಾನು ಸಹ ತುಳಸಿಗೆ ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಫಸ್ಟು ನಾನು ಗೀತಮ್ಮರ ಮನೆ ಪೂಜೆಗೆ ಬಂದೆ. ನೋಡಿ, ಅವ್ರ ಮನೆಗೆ ತುಳಸಿ ಕಾರ್ತಿಕ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರಿ ಪೂಜೆಯನ್ನು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಪೂಜೆನ ಮಾಡಿದರು. ನೋಡಿರಿ, ಅವ್ರ ಮೊಮ್ಮಗ ಶಾಶ್ವತ್ ಅಂತ ಹೇಳ್ಬಿಟ್ಟು, ಇನ್ನೊಬ್ಬ ಸಣ್ಣವನು ಸಮರ್ಥ ಅಂತ ಹೇಳ್ಬಿಟ್ಟು, ನಾನೇ ಅಕ್ಷತೆ ಕೊಡ್ತೀನಿ ಅಂತ ಫಸ್ಟು ತೊಗೊಂಡ ನೋಡಿ. ತುಂಬ ಖುಷಿಯಾಗತ್ತೆ. ಅವನು ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸನೂ ಮಾಡ್ತಾ ಇರ್ತಾನೆ ಪೂಜೆ ಟೈಮಲ್ಲಿ. ಹಾಗೆ ಈಗ ಪೂಜೆ ಎಲ್ಲ ಆಗಿತ್ತು. ಫಸ್ಟು ನಾನು ಬಂದಂತಹ ತುಳಸಿ ಕಾರ್ತಿಕಕ್ಕೆ ಬಂದಿದ್ದು ಇವ್ರ ಮನೆಗೆ. ನೆಕ್ಸ್ಟು ನಾನು ಮನೆಗೆ ಬರೋ ಅಷ್ಟೊತ್ತಿಗೆ 9 ಗಂಟೆ ಮೇಲಾಯಿತು. ಎಲ್ಲರ ಮನೆಗೂ ತುಳಸಿ ಕಾರ್ತಿಕಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ 9 ಗಂಟೆ ಮೇಲಾಯಿತು. ಅಷ್ಟು ಮೇಲೆ ಬಂದುಬಿಟ್ಟು ನಾನು ಅಡುಗೆನ ಮಾಡಿದೆ. ನೋಡಿ, ಇಬ್ಬರು ಸಹ ತುಳಸಿ ಅಮ್ಮನ ಹತ್ರ ಬೇಡಿಕೊಂಡು ಅಕ್ಷತೆನ ಹಾಕ್ತಾ ಇದ್ದಾರೆ. ಹಾಗೆ ಗೀತಮ್ಮರು ಸಹಿತ ಯಾವಾಗಲೂ ಆ್ಯಕ್ಟಿವ್ ಆಗಿ ಇರ್ತಾರೆ. ಅವ್ರ ಉತ್ಸಾಹ ನೋಡಿದ್ರೆ ನಮಗೆ ಖುಷಿ ಆಗುತ್ತೆ, ನಮಗೂ ಸಹ ಅವ್ರಂಗೆ ಇರಬೇಕು ಅಂತ ಅನಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಮೊಮ್ಮಗ ಸಹಿತ ಅಕ್ಷತೆಯಾಗಿ ಹೇಗೆ ಕೈ ಮುಗ್ದ ಅಂತ ಹೇಳ್ಬಿಟ್ಟು. ಇವರು ನನ್ನ ಹಳೆಯ ವಿಡಿಯೋಗಳೆಲ್ಲ ನೋಡಿರ್ತೀರ ನೀವು. Revathi ಕನ್ನಡ ವ್ಲಾಗನ್ನು ಪ್ರತಿದಿನ ನೋಡುವಂಥವ್ರಿಗೆ ಗೊತ್ತಿರ್ತಾರೆ ಅಮ್ಮವರು. ಹಾಗೆಯೇ ನೋಡಿ, ಅವರ ಚಿಕ್ಕ ಮೊಮ್ಮಗ ಹೇಗೆ ಅವನಿಗೆ ಮಲಗೆದ್ದಿದ್ದ ಎಲ್ಲ ಹೊಸಬ್ರು ನೋಡ್ಬಿಟ್ಟು. ಇನ್ನು ಪೂಜೆ ಎಲ್ಲ ಆಯಿತು. ಹಾಗೆ ಪ್ರತಿಯೊಬ್ಬರು ಅಕ್ಷತೆ ಹಾಕಿ ಕೈ ಮುಗಿದ್ವಿ. ಹಾಗೆಯೇ ಆ ತುಳಸಿ ಅಮ್ಮಂಗೆ ಪ್ರಿಯವಾಗಿದ್ದು ಅಂದರೆ ಆರತಿ ಹಾಡು. ಹಾಗೆ ಆರತಿ ಹಾಡನ್ನು ನಾವೆಲ್ಲರೂ ಹೇಳಿದ್ದೀವಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ತುಳಸಿ ಹಬ್ಬ ಪ್ರತಿಯೊಬ್ಬರು ಮನೆಯಲ್ಲೂ ಇವತ್ತು ದ್ವಾದಶಿ ದಿನ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ ಮನೆಯಲ್ಲಿ ಏನೋ ಒಂದು ಹಬ್ಬದ ಸಡಗರ ಖುಷಿ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್.
ಬೆಳಗಿರೆ ಶಂಕರಿಗೆ ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ ಆರತಿ ಬೆಳಗಿರೆ ಶಂಕರಿಗೆ ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ. ನಾರಿಯರೆಲ್ಲರೂ ಸೇರುತ್ತ ಮಂಗಳ ಗೀತೆಯ ಹಾಡುತ್ತ ಹರುಷದಲ್ಲಿ ಆರತಿ ಬೆಳಗಿರೆ ಶಂಕರಿಗೆ ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ.
ಧನುಜ ಸಂಹಾರಿಣಿ ವಿಶ್ವ ಕಲ್ಯಾಣಿ ಚಾಮುಂಡೇಶ್ವರಿ ದಯಾಮಯಿ ಹಿಮಗಿರಿ ನಂದಿನಿ ಮೂರ್ಜಗವಂದಿನಿ ಆನಂದ ರೂಪಿಣಿ ಪಾರ್ವತಿಗೆ ಆರತಿ ಬೆಳಗಿರೆ ಶಂಕರಿಗೆ ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ ವಿದ್ಯಾದಾಯಿನಿ ಬುದ್ಧಿ ಪ್ರದಾಯಿನಿ ವಿಶ್ವ ವಿನೋದಿನಿ ಶಾರದೆಗೆ ವಾಣಿ ವೀಣಾ ಪುಸ್ತಕ ಪಾಣಿ ಬ್ರಹ್ಮನ ರಾಣಿ ಸರಸ್ವತಿ.
ಗೀತಮ್ಮರ ಮನೆಯಲ್ಲಿ ಕಾರ್ತಿಕನ ಮುಗಿಸ್ಕೊಂಡು ನಾನು ನಮ್ಮ ಫ್ರೆಂಡು ಆಶಾ ಅವ್ರ ಮನೆಗೆ ಬಂದೆ. ಅವರ ಮನೆಯಲ್ಲಿ ಫಸ್ಟು ಅವರ ಅತ್ತೆ ನಡೆಸ್ತಾರೆ ಅಂಗಡಿ ಇದು. ಅಲ್ಲಿ ಅಂಗಡಿ ಪೂಜೆ ಇತ್ತು, ಹಾಗೆಯೇ ತುಳಸಿ ಕಾರ್ತಿಕನೂ ಇತ್ತು. ಫಸ್ಟು ಅಂಗಡಿ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ತುಳಸಿ ಕಾರ್ತಿಕ ಇತ್ತು. ಹಾಗಾಗಿ ಅಂಗಡಿ ಪೂಜೆನ ಮುಗಿಸ್ಕೊಂಡು ಒಳಗಡೆ ಹೋಗಿ ತುಳಸಿ ಕಾರ್ತಿಕನ ಮುಗಿಸಿದ್ವಿ. ನೋಡಿ ಫ್ರೆಂಡ್ಸ್, ಇದು ಅವ್ರ ಅತ್ತೆ ನಡೆಸ್ತಾರೆ. ಅವ್ರ ಮನೆಯವ್ರ ಅಂಗಡಿ ಪೇಟೆಯಲ್ಲಿದೆ. ಆಶಾ ಅವ್ರು ಬಂದುಬಿಟ್ಟು ಅವರು ಟೈಲರು. ಅವ್ರ ಮಗಳಿಗೆ ಹೊಲಿದಿರೋ ಡ್ರೆಸ್ ಸಹ ಅವರೇ ಸ್ಟಿಚ್ ಮಾಡಿರೋದು. ಇಬ್ಬರು ಮಕ್ಕಳಿಗೂ ಸಹ ಅವರೇ ಸ್ಟಿಚ್ ಮಾಡಿರೋದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಗೆ ಇವರನ್ನು ಸಹಿತ ನಮ್ಮ ವೀಡಿಯೋಸ್ಗಳಲ್ಲಿ ನೀವು ನೋಡಿರ್ತೀರ. ನೋಡ್ತಾ ಇದ್ದೀರಲ್ಲ, ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು ನೋಡಿ. ಅಲಂಕಾರ ತಾಯಿಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಅವರು ಅಂಗಡಿ ಪೂಜೆನೂ ಹಾಗೆ ಮನೆ ತುಳಸಿ ಕಾರ್ತಿಕನೂ ಎಲ್ಲ ಒಟ್ಟಿಗೆ ಒಂದೇ ದಿನ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು. ಮನೆ ಮುಂದೆ ರಂಗೋಲಿ ಹಾಕಿರ್ಬೋದು, ತುಳಸಿ ಅಲಂಕಾರ, ಹಾಗೆ ಅಂಗಡಿಯಲ್ಲಿ ಲಕ್ಷ್ಮಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ನೋಡ್ತಾ ಇದ್ದೀರಲ್ವ, ತುಂಬ ಖುಷಿ ಆಯಿತು. ನಾನು ತುಂಬ ಹೊತ್ತು ಇದ್ದಿದ್ದು ಅಂದರೆ ಇಲ್ಲೇ ಅನಿಸತ್ತೆ, ಯಾಕಂದರೆ ಪೂಜೆ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ನಾನು ಬಂದುಬಿಟ್ಟೆ. ಅರ್ಧ ಗಂಟೆ ಜಾಸ್ತಿ ಇಲ್ಲೇ ಇದ್ದೆ. ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ನಾನು ನೆಕ್ಸ್ಟು ನಮ್ಮ ಸವಿತವ್ರ ಮನೆಗೆ ಹೋಗಿದ್ದೀನಿ. ನೋಡಿ, ಅವ್ರ ಮಗಳು ಸಣ್ಣವಳು ಇವಳು, ಹಾಗೆ ದೊಡ್ಡವಳು ಇದ್ದಾಳೆ. ಇಬ್ಬರು ಮಕ್ಕಳಿಗೂ ಅವರೇ ಹೊಲಿದಿರೋಂಥ ಡ್ರೆಸ್ಸು ಎಷ್ಟು ಚೆನ್ನಾಗಿ ಹೊಲಿದಿದ್ದಾರೆ ಅಂದ್ಬಿಟ್ಟು. ಹಾಗೆಯೇ ಇವ್ರು ಬಂದುಬಿಟ್ಟು ನಮ್ಮ ಸರಸ್ವತಿ ಅಮ್ಮ, ಅವರು ನಾನು ಒಟ್ಟಿಗೆ ಕುತ್ಕೊಂಡಿದ್ವಿ. ಹಾಗೆ ವಿಡಿಯೋ ಮಾಡಿಕೊಂಡೆ ನಾನು. ಹಾಗೆ ಬಂದುಬಿಟ್ಟು ಈಗೆಲ್ಲರೂ ಸಹ ದೀಪ ಹಚ್ಚೋದಕ್ಕೆ ಕರೆದ್ರು. ಹಾಗೆ ನಾನು ಹೆಚ್ಚು ಕಡಿಮೆ ಇವತ್ತು 4ರಿಂದ 5 ತುಳಸಿ ಕಾರ್ತಿಕನ ಅಟೆಂಡ್ ಮಾಡಿದ್ದೆ. ಹಾಗೆ ದೀಪಗಳನ್ನು ಹಚ್ಚಿದ್ವಿ. ನಾವು ಈ ಕಾರ್ತಿಕ ಟೈಮಲ್ಲಿ ಎಷ್ಟು ದೀಪಾರಾಧನೆ ಮಾಡ್ತೀವೋ, ಎಷ್ಟು ದೀಪಗಳನ್ನು ಹಚ್ತೀವೋ ಅಷ್ಟು ನಮ್ಮ ಜೀವನದಲ್ಲಿ ಒಂದು ಬೆಳಕು ಅನ್ನೋದು ಬರುತ್ತೆ. ಹಾಗಾಗಿ ಕಾರ್ತಿಕ ಟೈಮಲ್ಲಿ ತುಳಸಿ ಅಥವಾ ದೇವಸ್ಥಾನಗಳ ಕಾರ್ತಿಕಕ್ಕೆ ಮಿಸ್ ಮಾಡ್ಕೊಳದೆ ಹೋಗ್ಬಿಟ್ಟು ದೀಪಾರಾಧನೆ ಮಾಡಿ. ನಿಮ್ಮ ಕೈಲಿ ಸಾಧ್ಯವಾದರೆ ದೀಪಗಳನ್ನು ತೊಗೊಂಡು ಹೋಗ್ಬಿಟ್ಟು ದೀಪಗಳನ್ನು ಹಚ್ಚಿ ಬನ್ನಿ, ತುಂಬಾ ಒಳ್ಳೆಯದು. ನಾವು ಅಂಧಕಾರದಿಂದ ಬೆಳಕಿನ ಕಡೆಗೆ ಹೋಗಬೇಕು ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ದೀಪಾರಾಧನೆ ಮಾಡ್ತೀವೋ ಅಷ್ಟು ಒಳ್ಳೆಯದು, ಅಷ್ಟು ಶ್ರೇಯಸ್ ಅಂತಲೇ ಹೇಳ್ಬೋದು. ಹಾಗೆಯೇ ನೋಡಿ, ರಂಗೋಲಿ ಸಹ ತುಂಬ ಚೆನ್ನಾಗಿ ಹಾಕಿದ್ರು. ಆಶಾ ಅವ್ರ ಮಗಳು ಸಣ್ಣವಳು ಇವಳು, ಅವಳು ಸಹಿತ ಈ ರೀತಿ ಇಟ್ಕೊಂಡು ಎಷ್ಟು ಚೆನ್ನಾಗಿದೆ. ಹಾಗೆ ನಾನು ನೆಕ್ಸ್ಟ್ ಬಂದಿದ್ದು ಸವಿತವ್ರ ಮನೆಗೆ. ಸವಿತರ ಮನೆಗೂ ಸಹಿತ ಭಟ್ರು ಬಂದಿದ್ದರು, ಪೂಜೆ ಮಾಡ್ತಾಯಿದ್ರು. ಸವಿತಾ ಅಂತಂದರೆ ನಮ್ಮ ಸರಸ್ವತಿಯ ತಮ್ಮನ ಹೆಂಡತಿ, ನನಗೂ ಸಹ ತಮ್ಮನ ಹೆಂಡ್ತಿನೇ. ಅವ್ರ ಮನೆ, ಅವರ ತವ್ರ ಮನೆಯಲ್ಲಿ ಪೂಜೆ ಇತ್ತು. ಇವ್ರು ಬಂದುಬಿಟ್ಟು ರೇಷ್ಮಾ ಅಂದ್ಬಿಟ್ಟು ನಮ್ಮ ಫ್ರೆಂಡು.
ನೋಡಿ, ಇವರು ಸಹ ಅಷ್ಟೇ ತುಳಸಿ ಕಾರ್ತಿಕ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಅಲಂಕಾರ ಸಹ ತುಂಬ ಚೆನ್ನಾಗಾಗಿತ್ತು. ಪ್ರತಿಯೊಂದು ಮನೆಯಲ್ಲೂ ರಂಗೋಲಿ, ದೀಪ ಹಾಗೂ ತುಳಸಿ ಅಲಂಕಾರ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ರಂಗೋಲಿಗೆ ಈ ರೀತಿ ಮಧ್ಯೆ ದೀಪ ಇಟ್ಟಾಗ ಅದರ ಒಂದು ಕಳೆನೇ ಜಾಸ್ತಿ ಆಗುತ್ತೆ ಅಲ್ವಾ? ಇವತ್ತು ತುಂಬಾ ಒಂದು ವಿಶೇಷವಾದ ದಿನ ದ್ವಾದಶಿ, ಹಾಗೆ ತುಳಸಿಯ ವಿವಾಹ ದಿನ ಅನ್ಬೋದು. ಹಾಗೆ ನಾವು ಪ್ರತಿಯೊಬ್ಬರು ಸಹಿತನೂ 5 ದೀಪನಾದರೂ ನಾವು ಹಚ್ಚಿ ಆರಾಧನೆ ಮಾಡಬೇಕು. ನೋಡಿ, ನಮ್ಮ ಸರಸ್ವತಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಬ್ಲೂ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸರಸ್ವತಿಗೂ ಸಹ. ಹಾಗೆ ಬಂದ್ಬಿಟ್ಟು ನಮ್ಮ ಅತ್ತೆ ಅವ್ರಿಗೂ ಸಹ ನಾವು ವಿಡಿಯೋ ಮಾಡಿಕೊಂಡೆ. ಹಾಗೆ ಇವರು ಬಂದ್ಬಿಟ್ಟು ಗುರು ಅಣ್ಣ ಅಂದ್ಬಿಟ್ಟು ಸವಿತಾ ಅವರ ಅಣ್ಣ. ಇದು ನೆಕ್ಸ್ಟ್ ಬಂದ್ಬಿಟ್ಟು ನಾವು ಭಾಗ್ಯರ ಮನೆಗೆ ಬಂದ್ವಿ. ಲಾಸ್ಟ್ ಭಾಗ್ಯವ್ರ ಮನೇಲಿ ಈ ರೀತಿ ಪೂಜೆ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ಭಾಗ್ಯ ಅಮ್ಮ ಮತ್ತು ಅವರಪ್ಪ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.